ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರಭಾವಿ ದೋಷಗಳು ಯಾವುವು, ಹಾಗೆ ಅದಕ್ಕಿರುವಂತಹ ಸರಳ ಪರಿಹಾರಗಳು ಏನು ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಎಂದಿನಂತೆ ನನ್ನ ಜೊತೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಮೊದಲಿಗೆ ಬರಮಾಡಿಕೊಳ್ಳೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತೌ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರು.
ಗುರುಜಿ, ಅತ್ಯಂತ ಪ್ರಭಾವಿ ದೋಷಗಳು ಯಾವುವು ಅನ್ನೋದನ್ನು ನಾನು ಆಗಲೇ ಹೇಳ್ತಾ ಇದ್ದೆ. ಅಂದರೆ ಒಂದಲ್ಲ ಒಂದು ದೋಷಕ್ಕೆ ಮಾನವ ಒಳಗಾಗ್ತಾನೆ ಅಂತಲೇ ಹೇಳಬಹುದು. ಅದಕ್ಕೆ ಪೂಜೆ ಪುನಸ್ಕಾರ ಮತ್ತೊಂದು ಮಗದೊಂದು ಮಾಡ್ತಾನೆ ಇರ್ತಾನೆ. ಆದರೆ ಕೆಲವರಿಗೆ ದೋಷ ನಿವಾರಣೆ ಆಗುತ್ತೆ, ಇನ್ನು ಕೆಲವ್ರಿಗೆ ಆಗೋದಿಲ್ಲ. ಪ್ರಮುಖವಾಗಿ ಏನೆಲ್ಲ ದೋಷಗಳಿದ್ದಾವೆ, ಸೊ ಅದಕ್ಕಿರುವಂತಹ ಪರಿಹಾರಗಳು ತಿಳಿಸ್ಕೊಡಿ.
ಮುಖ್ಯವಾಗಿ ದೋಷಗಳು ಅಂತಂದರೆ ಶಾಪಮುಕ್ತ ದೋಷಗಳು ಅಂತಂದರೆ ಶಾಪನೇ ಏನು ಶಾಪ ಅನ್ನುವಂಥದ್ದು ಬರ್ತೈತೋ, ಶ್ರೀ ಶಾಪ ಅನ್ನುವಂಥದ್ದು ಆಗಿರ್ಬೋದು, ಗುರುಗಳ ನಿಂದನೆಯಿಂದ ಬರುವಂತಹ ಶಾಪ ಆಗಿರ್ಬೋದು, ಮತ್ತು ಜನಗಳ <clears throat> ವಾಡಿಕೆಗಳಿಂದ ಜನಗಳ ಮಾತುಗಳಿಂದ ಬರುವಂತಹ ಶಾಪ ಆಗಿರ್ಬೋದು, ಗ್ರಹಗತಿಗಳಿಂದ ಬರುವಂತಹ ಶಾಪ ಆಗಿರ್ಬೋದು, ಮತ್ತು ನಮ್ಮ ಕೆಟ್ಟ ಆಲೋಚನೆಗಳಿಂದ ನಮಗೆ ಬರುವಂತಹ ಒಂದು ದುಷ್ಟಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ಕನೆಕ್ಟ್ ಆಗುವಂಥದ್ದು, ಅದರಿಂದನೂ ಕೂಡ ಒಂದು ರೀತಿಯಲ್ಲಿ ದೋಷನೇ ಅಂತ ಅನ್ಕೋಬೋದು. ಮತ್ತು ವಾಸ್ತುಗೆ ಸಂಬಂಧಪಟ್ಟಂತಹ ವಾಸ್ತು ಪುರುಷನಿಗೆ ಆಗುವಂತಹ ಲೋಪದೋಷಗಳಿಂದ ಬರುವಂತಹ ಒಂದು ದೋಷ ಅನ್ನುವಂಥದ್ದು. ಈ ಎಲ್ಲ ರೀತಿಯಲ್ಲೂ ಕೂಡ ತುಂಬ ವಿಧ ವಿಧವಾದ ಬಗೆ ಬಗೆಯಾದ ತಂತ್ರ ಕುತಂತ್ರಗಳಿಂದ ಮತ್ತು ಇಂದ್ರಜಾಲ ಮಹೇಂದ್ರಜಾಲಗಳಿಂದ ಬರುವಂತಹ ಅಡಚಣೆಗಳು, ಜೀವನಕ್ಕೆ ಬರುವಂತಹ ಉಪಯೋಗ ವಸ್ತುಗಳು, ಉಪಯೋಗಕರವಾದಂತಹ ಜೀವನ ಅಂಶ ಅನ್ನುವಂಥದ್ದೇನಿರುತ್ತೋ ಅದನ್ನು ನಶಿಸಿ ಹೋಗುವಂತಹ ಮಾರ್ಗಗಳೇನಿದೆ ಅವೆಲ್ಲವನ್ನೂ ಕೂಡ ಶಾಪಕ್ಕೆ ಸಂಬಂಧಪಡುವಂಥದ್ದು, ದೋಷಗಳಿಗೆ ಸಂಬಂಧಪಡುವಂಥದ್ದು. ಈ ನಿಟ್ಟಿನಲ್ಲಿ ಗ್ರಹಗತಿಗಳಿಗೆ ಸಂಬಂಧಪಡುವಂತಹ ಒಂದು ಶನಿ ದೋಷ ಇರ್ಬೋದು, ಅಥವಾ ರಾಹು ದೋಷ ಇರ್ಬೋದು, ಕುಜ ದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ಕಾಳಸರ್ಪದೋಷ ಇರ್ಬೋದು. ಈ ಎಲ್ಲ ದೋಷಗಳಿಗೂ ಒಂದೊಂದು ವಿಧಾನವಾದ ಒಂದು ಪದ್ಧತಿಗಳಿಂದ ಪರಿಹಾರ ಮಾರ್ಗಗಳು ಅಂತ ಇದ್ದಾವೆ. ಉದಾಹರಣೆಗೆ ಇವಾಗ ಶ್ರೀ ದೋಷ ಅನ್ನುವಂಥದ್ದು ತಗೊಳ್ಕೊಳ್ಳೋಣ. ಶ್ರೀ ದೋಷಕ್ಕೆ ಸಂಬಂಧಪಡುವಂಥದ್ದೇ ಒಂದು ಗಾಳಿ ಸೂಕ್ಷ್ಮೆಯಿಂದ ಆಗಿರ್ಬೋದು, ಮುಟ್ಟು ದೋಷದಿಂದ ಆಗಿರ್ಬೋದು, ಸಂಕಲ್ಪ ಅನ್ನುವಂಥದ್ದು ಅಂತಂದರೆ ಇವು ನಷ್ಟ ಪ್ರಾಪ್ತಿ ಆಗಬೇಕು ಅಂತ ಅಂದ್ಬಿಟ್ಟು ಒಂದು ಶ್ರೀ ಇನ್ನೊಂದು ವ್ಯಕ್ತಿ ಮೇಲೆ ಅಥವಾ ಶ್ರೀ ಮೇಲೆ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳುವುದಕ್ಕೋಸ್ಕರ ಅಥವಾ ಹೊಟ್ಟೆ ಕಿಚ್ಚಿಂದ ಹಾಕುವಂತಹ ಒಂದು ಶಾಪಗಳಿಗೋಸ್ಕರ ಒಂದು ಮುಡುಪನ್ನುವಂಥದ್ದು ಕಟ್ಟುವಂಥದ್ದು, ಅಥವಾ ನದಿ ನೀರು ಸ್ಥಾನಕ್ಕೆ ಎತ್ಕೊಂಡೋಗಿ ಅದನ್ನು ಬಿಡುವಂಥದ್ದು, ಹುತ್ತದಲ್ಲಿ ಹಾಕುವಂಥದ್ದು, ಬೇರೆ ಬೇರೆ ವಿಧಿವಿಧಾನಗಳಾಗಿ ಆಲೋಚನೆಗಳು ಒಂದು ಶ್ರೀ ದೋಷ, ಒಂದು ಶ್ರೀ ಶಕ್ತಿ ಅನ್ನುವಂಥದ್ದು ಏನಿದೆಯೋ ಒಂದು ಉನ್ನತವಾದ ಮಟ್ಟದಲ್ಲಿರುವಂತಹ ಒಂದು ಪುರುಷನನ್ನು ಕೂಡ ಶ್ರೇಷ್ಠತೆಯಲ್ಲಿರುವಂಥನ್ನು ಕೂಡ ಸಂಪೂರ್ಣವಾಗಿ ನಾಶ ಮಾಡುವಂತಹ ಶಕ್ತಿ ಒಂದು ಶಾಪ ಅನ್ನುವಂಥದ್ದು ಶ್ರೀನಲ್ಲಿದೆ.
ಅಂದರೆ ಗುರುಜಿ, ಶಾಪ ಹಾಕಿದ ತಕ್ಷಣ ಆ ವ್ಯಕ್ತಿಗದು ತಟ್ಟುತ್ತಾ ಅಂತ?
ತಕ್ಷಣವೇ ತಟ್ಟುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಯಾಕಂತಂದರೆ ಕಾಲಕ್ರಮೇಣ ಅಂತಂದರೆ ಅನ್ವಯಿಸೋದು ಕ್ಷಣ ಮಾತ್ರದಲ್ಲಿ ಯಾವಾಗ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳನ್ನ ತಿಳಿಸ್ತಾರೋ, ವ್ಯಕ್ತಪಡಿಸ್ತಾರೋ, ಆ ಕೋಪದಲ್ಲಿ ಅಂತಾರೋ, ಇಲ್ಲ ಮನಸ್ಪೂರ್ವಕವಾಗಿ ಅಂದ್ಕೊಳ್ತಾರೋ, ಅಥವಾ ಸಂಕಲ್ಪ ಮಾಡ್ಕೊಳ್ತಾರೋ, ದೇವ್ರನಲ್ಲಿ ಕೋರಿಕೆಗಳು ಇಟ್ಕೊಳ್ತಾರೋ, ಅಥವಾ ಅವರೇ ಬಾಯ ಆಳ್ಕೆನಲ್ಲಿ 10 ಜನಗಳ ಮುಂದೆ ಮಾತಾಡ್ತಾರೋ. ಯಾಕಂತಂದರೆ ಎಕ್ಸಾಂಪಲ್ ಆಗಿ ಹಳ್ಳಿಗಾಡುಗಳಲ್ಲಿ ಜಗಳಗಳು ಆಡಬೇಕಾದ್ರೆ ಮಣ್ಣೆತ್ಕೊಂಡು ಮನೆ ಮೇಲೆ ಹಾಕುವಂಥದ್ದು, ಏನೋ ಒಂದು ಇದು ಮಾಡುವಂಥದ್ದು, ಇದೂ ಕೂಡ ಒಂದು ರೀತಿಯಲ್ಲಿ ಶಾಪನೇ. ಯಾಕಂತಂದರೆ ಯಾರು ಅನುಭವಿಸ್ತಾರೆ, ಯಾರು ನೋವು ಪಟ್ಟಿರ್ತಾರೋ ಅವರಿಗೆ ಶಾಪ ತಟ್ಟೋದು ಅಲ್ದಿರಾನೆ ತನಗೂ ಕೂಡ ಅನ್ವಯಿಸುತ್ತೆ ಅದು. ಈಗಿನ ಕಾಲ ಜನ್ಮ ಮಾನದಲ್ಲಿ ಕಲಿಯುಗದಲ್ಲಿ ಏನಾಗ್ತಾಯಿದೆ ಅಂತಂದರೆ, ಆಗಿನ ಮಾಡುವ ತಪ್ಪುಗಳು ಆವಾಗ ಆವಾಗಲೇ ಆವತ್ತು ದಿನವೇ ನಾವು ಅನುಭವಿಸ್ಬೇಕಾಗುತ್ತದೆ. ಈ ಥರ ಸಮಸ್ಯೆಗಳು ಅನ್ನುವಂಥದ್ದು ಕಂಡು ಬರ್ತೈತೆ. ವಿಶೇಷವಾಗಿ ಇಂತಹ ಸಮಸ್ಯೆಗಳಿಗೆ ಶಿವಪಾರ್ವತಿಯರ ಆರಾಧನೆ, ಶಿವಲಿಂಗುಗೆ ನಾವೇ ಮಣ್ಣಲ್ಲಿ ತಯಾರಿಸಿದಂತಹ ಒಂದು ಲಿಂಗುಗೆ ಅದನ್ನು ಪ್ರಾರ್ಥನೆ ಅನ್ನುವಂಥದ್ದು ಮಾಡುವಂಥದ್ದು, ಶಿವನ ಅಷ್ಟೋತ್ತರ ಮಂತ್ರವನ್ನು, ಪಂಚಾಕ್ಷರಿ ಮಂತ್ರವನ್ನು, ಶಿವನ ಪಂಚಾಕ್ಷರಿ ಮಂತ್ರವನ್ನು ಕೂಡ ಜಪಿಸುವಂಥದ್ದು, ನಾವೇ ಅದನ್ನು ರೆಡಿ ಮಾಡಿ ಪೂಜೆ ಮಾಡಿ ನದಿ ಸ್ಥಾನಕ್ಕೆ ಹೋಗ್ಬಿಟ್ಟು ತಿರ್ಗಾ ಮತ್ತೆ ಅದನ್ನು ಇಷ್ಟು ದಿನಗಳ ಕಾಲ ಅನ್ನುವಂಥದ್ದು ಇರ್ತೈತೆ. ಅಂದರೆ ಶಾಪ ವಿಮೋಚನೆವಾಗಬೇಕು ಅಂತಂದರೆ ಅದನ್ನು ವಿಸರ್ಜನೆ ಮಾಡಬೇಕು ನದಿ ನೀರಿನಲ್ಲಿ. ಇದು ಮಾಡಿದಾಗ ನಮಗೆ ಶ್ರೀದೋಷ ಅನ್ನುವಂಥದ್ದು ಏನಿರುತ್ತದೋ, ಮುಟ್ಟು ದೋಷದಿಂದ ಆಗಿರ್ಬೋದು, ಶ್ರೀದೋಷದಿಂದ ಆಗಿರ್ಬೋದು, ಶ್ರೀ ಶಾಪದಿಂದ ಆಗಿರ್ಬೋದು, ಆಗುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಈ ಶಿವ ಪಾರ್ವತಿಯರ ಪೂಜೆ ಅನ್ನುವಂಥದ್ದು ಮತ್ತು ಶಿವಲಿಂಗು ಪೂಜೆ ಮಾಡುವಂಥದ್ರಿಂದ ಪರಿಹಾರ ಮುಕ್ತ ಅನ್ನುವಂಥದ್ದು ಕಂಡುಕೋಬಹುದು. ತದನಂತರ ಗ್ರಹಗತಿಗಳಿಗೆ ಸಂಬಂಧಪಡುವಂತಹ ಶನಿ ದೋಷ ಮತ್ತು ಕಾಳಸರ್ಪದೋಷ ಅನ್ನುವಂಥದ್ದು ಬರ್ತೈತೆ. ಕಾಳಸರ್ಪದೋಷ ಅನ್ನುವಂಥದ್ದು ಸರ್ಪದೋಷ ಬೇರೆ, ಕಾಳಸರ್ಪದೋಷ ಬೇರೆ. ಸರ್ಪದೋಷ ಬಂದು ಒಂದು ವ್ಯಕ್ತಿಯಿಂದ ಆ ಹಾವು ಅನ್ನುವಂಥದ್ದು, ಸರ್ಪ ಅನ್ನುವಂಥದ್ದು ಏನಾಯಿತೋ ಅದನ್ನು ಸಾಯಿಸಲ್ಪಡುವಂಥದ್ದು, ಅಥವಾ ಸಾಯಿಸ್ತಾ ಇರೋದನ್ನು ಕಣ್ಣಲ್ಲಿ ನೋಡ್ತಾ ಇದ್ದು ಅದನ್ನು ತಡೆ ಹಿಡಿದಿರ, ಪರಿಹಾರ ಮಾಡ್ದಿರ, ಸ್ಟಾಪ್ ಮಾಡ್ದಿರ ನೋಡ್ತಾ ಇದ್ರೂ ಕೂಡ ಸಾಯೋವರೆಗೂ ನೋಡ್ತಾ ಇದ್ದವ್ರಿಗೂ ಕೂಡ ದೋಷ ಬರುತ್ತೆ, ಸಾಯಿಸಿದವ್ರಿಗೂ ದೋಷ ಬರುತ್ತೆ. ಅಥವಾ ವಾಹನದಲ್ಲಿ ಹೋಗ್ತಾ ಇರಬೇಕಾದ್ರೆ ಬೈ ಮಿಸ್ಟೇಕ್ ಆಗಿ ಅದನ್ನ ಮೇಲೆ ಹತ್ತಿಸ್ಬಿಟ್ಟು ಸಾವು ಆದಾಗ ಯಾರು ಎಷ್ಟು ಜನ ವಾಹನದಲ್ಲಿರ್ತಾರೋ ಗ್ರಹತಿಗಳ ದೋಷ ಇದ್ದಾಗ ಅವರೆಲ್ರಿಗೂ ಕೂಡ ಇದು ಅನ್ವಯಿಸುತ್ತದೆ. ಇದು ಸರ್ಪದೋಷ.
ಓಕೆ
ಕಾಳಸರ್ಪದೋಷ ಅನ್ನುವಂಥದ್ದು ಗ್ರಹತಿಗಳು ರಾಹು ಮತ್ತು ಕೇತುಗೆ ಸಂಬಂಧಪಡುವಂಥದ್ದು ಮತ್ತು ನಮ್ಮ ಕನಸುಗಳಲ್ಲಿ ಆಗುವಂತಹ ಮುನ್ನೆಚ್ಚರಿಕೆಗಳು ಮತ್ತು ಪೂರ್ವ ಜನ್ಮದಿಂದ ಕನೆಕ್ಟ್ ಆಗುವಂತಹ ದೋಷಗಳನ್ನು ಕಾಳಸರ್ಪ ದೋಷ ಅಂತಂತೀವಿ. ಇದು ಸರ್ವೇ ಸಾಮಾನ್ಯವಾಗಿ ಪರಿಹಾರ ಮಾಡ್ಕೊಳ್ದೆ ಹೋಗುವವರೆಗೂ ಕೂಡ, ಮಾಡ್ಕೊಳ್ಳೋವರೆಗೂ ಕೂಡ ಇದು ಪರಿಹಾರ ಆಗೋದಿಲ್ಲ. ರಾಹು ಶಾಂತಿ ಮಾಡಿಸ್ಬೇಕು, ಗ್ರಹ ಶಾಂತಿ ಅನ್ನುವಂಥದ್ದು ಮಾಡಿಸ್ಬೇಕು. ಹಲವಾರು ವಿಧಾನಗಳಿದ್ದಾವೆ. ನಮ್ಮ ವಿಶೇಷವಾಗಿ ಕಾಳಹಸ್ತಿನಲ್ಲಿ ಮಾಡಿಸ್ತಾರೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿಸ್ತಾರೆ, ನಾಗರಕಲ್ಲುಗಳ ಹತ್ರ ಮಾಡಿಸ್ತಾರೆ. ಇರುವಂತಹ ದೋಷಗಳನ್ನ ನಾಗರಕಲ್ಲುಗಳ ಪ್ರತಿಷ್ಠಾಪನೆಗಳು ಮಾಡಿ ಆ ದೋಷನ ಮುಕ್ತಿ ಮಾಡ್ಕೊಳ್ಳೋರು ಎಷ್ಟೋ ಜನಗಳಿದ್ದಾರೆ. ತುಂಬ ಕಾಳಸರ್ಪ ದೋಷ ಅನ್ನುವಂಥದ್ದು ಅಷ್ಟು ಈಸಿಯಾಗಿ ಹೋಗುವಂಥದ್ದಲ್ಲ, ತುಂಬಾ ಅದನ್ನು ಸಫರ್ ಪಡಬೇಕಾಗುತ್ತದೆ. ತುಂಬ ವಿಧಾನಗಳಿದ್ದಾವೆ, ಅದನ್ನು ಪರಿಹಾರ ಮಾಡ್ಕೋಬೇಕು. ಎರಡನೇದಾಗಿ ಶನಿಗೂ ಕಾಳಸರ್ಪನಿಗೂ ಕೂಡ ಅವಿನಾಬಂಧ.
ಗುರುಜಿ, ಶನಿ ದೋಷದ ಬಗ್ಗೆ ಮಾತಾಡೋಣ.
ಯಾಕಂತಂದರೆ
ಒಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ಅಂತ ಮೇಡಮ್, ಮಂಡ್ಯದಿಂದ.
ಸ್ವಲ್ಪ ಜೋರಾಗಿ ಮಾತಾಡಿ.
ಮಂಡ್ಯ.
ಹಲೋ,
ಹಲೋ,
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಮೇಡಮ್.
ಅವರ ಜನ್ಮ ದಿನಾಂಕ, ರಾಶಿ, ನಕ್ಷತ್ರ ತಿಳಿಸ್ಕೊಡಿ.
22/8/96. ವೃಶ್ಚಿಕ ಅನುರಾಧ ನಕ್ಷತ್ರ.
ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ. ಟಿವಿ ನೋಡ್ಕೊಂಡು ಮಾತಾಡ್ತಿದ್ರೆ ದಯವಿಟ್ಟು ವಾಲ್ಯೂಮ್ ಮ್ಯೂಟ್ ಮಾಡಿ.
2/8.
22/8/96 ಕೇಳಿಸ್ತಮ್ಮ. ಹೆಸರು ಹೇಳಿ, ಮಗು ಹೆಸರೇನು?
ನಮಿತಾ.
ನವಿತಾ.
ವೃಶ್ಚಿಕ ರಾಶಿ. ನಮಿತಾ.
ಹಾಂ, ಹೇಳಿ ಅಮ್ಮ, ಪ್ರಶ್ನೆ ಏನು?
ವೃಶ್ಚಿಕ ರಾಶಿ, ಅನುರಾಧ ರಾಶಿ.
ಅರ್ಥ ಆಯ್ತು. ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ.
ಹೌದು ಮೇಡಮ್, ಹೌದು ಸರ್.
ಪ್ರಶ್ನೆ?
ಅವಳು ಏನು ನನ್ನ ಮಾತೇನು ಕೇಳ್ತಾನೆ ಇಲ್ಲ ಸರ್.
ಮಾತೇ ಕೇಳ್ತಾ ಇಲ್ವಾ? ಹ್ಞೂ.
ಅವಳ ಇಷ್ಟ ಮಾಡ್ತಾನೆ.
22/8/96, ನವಿತಾ ಅನುರಾಧ. ಅಮ್ಮ, ಇದರಲ್ಲಿ ಬಂದು ವಿಶೇಷವಾಗಿ ಹೆಣ್ಮಕ್ಳಲ್ಲಿ 4 ವಿಧವಾದ ಹೆಣ್ಮಕ್ಳಿದ್ದಾರೆ ಅಂತಂದರೆ ನಿಮ್ಗೆಲ್ಲರೂ ಕೂಡ ಇಡೀ ಮನುಕುಲದಲ್ಲೇ ಹೆಣ್ಣು ಜಾತಿನಲ್ಲೇ 4 ವಿಧವಾದ, ಅಂದರೆ ಪದ್ಮಿನಿ, ಚಿತ್ತಿನಿ, ಶಂಕಿನಿ ಮತ್ತು ಅಸ್ತಿನಿ ಅಂತ ಅಂದ್ಬಿಟ್ಟು. ಅಂದರೆ ಯಾವ ಕ್ಯಾಟಗರಿಗೆ ಸೇರುವಂತಹ ವ್ಯಕ್ತಿ ಏನಾಗಿದೆ, ಸಮಸ್ಯೆ ಆಗಿದೆ, ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆಯಾ ಮತ್ತು ಮಾನಸಿಕವಾಗಿ ಸಮಸ್ಯೆ ಆಗಿದೆಯಾ ಅಥವಾ ಕುಟುಂಬದವರಿಂದ ಏನಾದ್ರೂ ಕೂಡ ತೊಂದರೆ ತಾಪತ್ರೆಗಳಾಗಿದೆಯಾ ಮೊದಲು ತಿಳ್ಕೊಬೇಕಾಗುತ್ತದೆ.
ಅಂದರೆ ನೀವು ಕೊಟ್ಟಂತಹ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಡುವಂತಹ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಗೆ ಒಂದನೇ ಪಾದ. ಮನೆಯಲ್ಲೇ ಸಮಸ್ಯೆ ಅಮ್ಮ ಯಮ್ಮನಿಗೆ, ಅರ್ಥ ಆಯ್ತಾ? ನಿಮ್ಮ ಮಗಳಿಗೆ ಮನೆ ಕುಟುಂಬದವರಿಂದನೇ ಸ್ವಲ್ಪ ಮಾನ ಅಪಮಾನಗಳು, ತೊಂದರೆ ತಾಪತ್ರಗಳು, ನಷ್ಟ ವಿಚಾರದಿಂದ ಅನ್ನುವಂಥದ್ದು ಐತೆ. ಅಂದರೆ ಆರೋಗ್ಯವಾಗಿ ದೈಹಿಕವಾಗಿ ಚೆನ್ನಾಗಿದ್ದಾರೆ, ಮಾನಸಿಕವಾಗಿ ಸ್ವಲ್ಪ ನೊಂದುತ್ತಾ ಇದ್ದಾರೆ. ಆದ ಕಾರಣದಿಂದ ಕುಜ ಮಹಾತ್ಮನಿಗೆ ಸಂಬಂಧಪಡುವಂತಹ ಮಂಗಳ ಕಾರ್ಯ ಅನ್ನುವಂಥದ್ದು, ಮಂಗಳ ಪೂಜೆ ಅನ್ನುವಂಥದ್ದು ಸ್ವಲ್ಪ ಮಾಡಿಸಿ, ಮನೆ ಹೆಸರಿನಲ್ಲಿ ಮನೆಯನ್ನಲ್ಲೇ ಮಾಡಿಸಿ. ಅಥವಾ ನಮಗೆ ಒಂದು 11-12 ಗಂಟೆ ನಂತರ ನಮಗೆ ಫೋನ್ ಮಾಡಿ ತುಂಬ ವಿಶೇಷವಾಗಿ ಅದಕ್ಕೆ ಪದ್ಧತಿಗಳ ಮುಖಾಂತರದಿಂದ ಏನು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀವಿ, ಅದು ಪರಿಹಾರ ಮಾಡ್ಕೊಳ್ಳಿ ಅಮ್ಮ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಕರೆ ಮಾಡಿದ್ದಾರೆ. ಹಲೋ,
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ವಿವೇಕಾನಂದ ಅಂತ ಮೇಡಮ್ ಅವರೇ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ಕೇಳಬೇಕಾಗಿತ್ತು.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಹಾಂ, ಇದು 29-11-1974,
ಓಕೆ,
ರೋಹಿಣಿ ನಕ್ಷತ್ರ ಅಂತ.
ಮಾತಾಡಿ, ಗುರುಜಿ ಇದ್ದಾರೆ.
ಸರ್ ನಮಸ್ಕಾರ.
ನಮಸ್ತೆ ಗುರುಜಿ, ಕೋಟಿ ಕೋಟಿ ಪ್ರಣಾಮಗಳು.
ಹೇಳಿ, ಪ್ರಶ್ನೆ ಏನು ಹೇಳಿ? ಯಾರ ಹೆಸರಲ್ಲಿ ಏನು ಕೇಳಬೇಕಾಗಿತ್ತು?
ಅದು
ವಿವೇಕಾನಂದ ನಿಮ್ಮ ಹೆಸರನ್ನೇ ಅಲ್ವಾ?
ನಮ್ಮ
ಹ್ಞೂ ಹೇಳಿ. ರೋಹಿಣಿ ನಕ್ಷತ್ರ,
ವೃಷಭ ರಾಶಿ ಗುರುಜಿ.
ವೃಷಭ ರಾಶಿ, ಹೌದು ಸರಿ. ಪ್ರಶ್ನೆ?
ಪ್ರಶ್ನೆ ಅಂದ್ರೆ ಏನು, ನಾನು ಏನ್ ಮಾಡಿದ್ರು ಪಾಸ್ ಆಯ್ತಾನೆ ಜೀವನದಲ್ಲಿ, ಅದಕ್ಕೆ ಗುರುಗಳೇ ಎಲ್ಲ ಅರ್ಧ ಅರ್ಧಕ್ಕೆ ಮುಕ್ಕಾಲ್ ಭಾಗಕ್ಕೆ ನಿಂತ್ಕೊಂಡ್ಬಿಡ್ತಾರೆ, ಏನ್ ಕೇಳಿದ್ರು ಅಂತ ಗೊತ್ತಾಯ್ತಲ್ಲ ಗುರು.
ತಮ್ಮ ಜನ್ಮಸ್ಥಳ ಯಾವ್ದು ಹೇಳಿ? ತಮ್ಮ ಜನ್ಮಸ್ಥಳ
ನಮ್ದು
ಹೇಳಿ, ಜನ್ಮಸ್ಥಳ.
ಮಂಡ್ಯ ಜಿಲ್ಲೆ ಗುರುಜಿ.
ಮಂಡ್ಯ ಆ ಥರ.
ಮಂಡ್ಯ ಹತ್ರ ಬಿಳಿದೇಗಲು ಗ್ರಾಮ.
ಹಾಂ ಸರಿ, ಆಗಲಿ, ಸಂತೋಷನೇ. ನೀವೇನು ಹೇಳ್ತಾ ಇದ್ದೀರಾ ಇವಾಗ? ಪಂಚಮಿ ಭಾನು ಸೋಮ ಮಂಗಳ ಬುಧ ಅಂದರೆ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು, ಬುಧ ಮಹಾತ್ಮನಿಗೆ ವ್ಯವಹಾರ ಸಂಬಂಧಪಡುವಂಥದ್ದು ಬರ್ತಾ ಐತೆ.
ಹೌದು
ನಿಮಗೆ ಯಾವುದ್ರಲ್ಲೂ ಕೂಡ ಕೈ ಬಾಯಿ ಎತ್ತುತ್ತಾ ಇಲ್ಲ, ಇಂಪ್ರೂವ್ಮೆಂಟ್ ಸಕ್ಸಸ್ ಅನ್ನುವಂಥದ್ದು ಕಾಣ್ತಾ ಇಲ್ಲ.
ಹೌದು ಗುರುಜಿ, ಹೌದು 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 ಗುರುಜಿ,
ವ್ಯವಸಾಯದಲ್ಲಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಹಣಕಾಸಿಗೆ ಸಂಬಂಧಪಡುವಂಥದ್ದೇ ಯಾವುದ್ರಲ್ಲೂ ಕೈ ಕೊಡ್ತಾ ಇಲ್ಲ.
ಹೌದು ಗುರುಜಿ,
ಸೊ ಇಲ್ಲಿ ಏನಾಗ್ತೈತೆ ಅಂತಂದರೆ ಶುಕ್ರ ಮಹಾತ್ಮೆಯಲ್ಲೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ವ್ಯವಹಾರ ಬಂದು ಬುಧ ಮತ್ತು ನಿಮಗೆ ಆರ್ಥಿಕವಾಗಿ ನಿಮ್ಗೆ ಯಾವುದ್ರಲ್ಲೂ ಕೂಡ ಸಕ್ಸಸ್ ಕಾಣ್ತಾ ಇಲ್ಲ ಅಂತಂದರೆ ಶುಕ್ರ ಮಹಾತ್ಮ ಅನ್ನುವಂಥದ್ದು ಬರ್ತಾನೆ.
ಹೌದು ಹೌದು
ನೀವೇನು ಮಾಡಿ ಅಂತಂದರೆ ವಿಶೇಷವಾಗಿ ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು, ಅರ್ಥ ಆಯ್ತಾ?
ಹೌದು ಗುರುಜಿ, ಹೌದು ಗುರುಜಿ, ಹೌದು ಗುರುಜಿ,
ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ಒಂದು ನಿಮ್ಮ ಮನೆಯಲ್ಲಿ ಏನಾದರೂ ಹಸುಗಳು ಸಾಕಿದ್ದೀರಾ?
ಇಲ್ಲ ಗುರುಜಿ, ಮೊದಲು ಸಾಕ್ತಾ ಇದ್ದೋ, ಅದು ಒಂದ್ ಸ್ವಲ್ಪ ಇದಾಯ್ತು ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟ ಗುರುಜಿ.
ಸುಮಾರು ನಿಮ್ಗೆ 6ರಿಂದ 7 ವರ್ಷಗಳಾಗೈತೆ. 6-7 ವರ್ಷಗಳಿಂದನೂ ಕೂಡ ಸಮಸ್ಯೆ ಅನ್ನುವಂಥದ್ದು ಕಾಣಿಸ್ತಾ ಐತೆ ಗೋಮಾತೆಗೆ.
ಹೌದು ಗುರುಜಿ, ಹೌದು
ಅಂದರೆ ನಿಮಗೆ ನಿಮ್ಮ ಹಳ್ಳಿಗಳಲ್ಲಿ ತುಂಬ ಕಡೆ ಇದ್ದಾವೆ, ಅಲ್ಲೆಲ್ಲನೂ ಕೂಡ ಏನು ತೊಂದರೆ ಏನಿಲ್ಲ, ಸರಿನಾ?
ಹೌದು ಹೌದು ಗುರುಜಿ, ಹೌದು ಗುರುಜಿ, ಹಾ ಹೌದು ಗುರುಜಿ, ಹೌದು ಗುರುಜಿ,
ಅಲ್ಲಿ ನಿಮಗೆ ಹಸುವಿಗೆ ಸಾಧ್ಯವಾದಷ್ಟು ಇಬ್ಬರೂ ಕೂಡ, ನೀವಿಬ್ಬರೂ ಸಾಧ್ಯವಾದಷ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸ್ವಲ್ಪ ಸೇವೆ ಮಾಡಿ ಹಸುಗೆ.
ಹಾ ಹಾ ಅದು ಆಯ್ತು ಗುರುಜಿ.
ಒಂದು. ಎರಡನೇದು ಬಂದು ಪ್ರತಿದಿನ ಒಂದು ದಿನನೂ ಮಿಸ್ ಮಾಡ್ದಿರ ಹಸುವಿನ ಸಗಣಿ ಎತ್ಕೊಂಡು ಬಂದು ಮನೆಯಲ್ಲಿ, ದೇವ್ರ ಮನೆಯಲ್ಲಿಟ್ಟು ಅದಕ್ಕೆ ಜೊತೆಲಿ ಗರಿಕೆನೂ ಕೂಡ ಇಟ್ಟು ಪ್ರತಿದಿನ ಪೂಜೆ ಮಾಡಿ 11 ದಿನ ಮಾಡಿ, ಇಬ್ಬರೂ 11 ದಿನ ಮಾಡಿ.
ಹೌದು ಗುರುಜಿ, ಹೌದು ಗುರುಜಿ, ಹೌದು ಗುರುಜಿ, ಸರಿ ಗುರುಜಿ, ಹೌದು ಆಯ್ತು ಗುರುಜಿ, ಹೌದು ಗುರುಜಿ,
ಪ್ರತಿದಿನ ಆ ಸಗಣಿ ಮತ್ತು ಗರಿಕೆನ ಚೇಂಜ್ ಮಾಡ್ತಾನೇ ಇರಬೇಕಾಗುತ್ತೆ. 11 ದಿನ ಮಾಡಿ ಸ್ವಲ್ಪ ಸಾಧ್ಯವಾದಷ್ಟು ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ ಶುಕ್ರ ನಿಮಗೆ ಶ್ರೀಚಕ್ರ ಸ್ಥಾಪನೆ ಅನ್ನುವಂಥದ್ದು ಬೇಕಾದರೆ ನಮ್ಮ ಕಡೆಯಿಂದ ಕಳಿಸ್ಕೊಡ್ತೀವಿ.
ಹೌದು ಗುರುಜಿ, ಹೌದು ಗುರುಜಿ,
ಒಂದ್ಸರಿ ನಮಗೆ ಫೋನ್ ಮಾಡಿ ಮಾತಾಡಿ, ಖುದ್ದಾಗಿ ಒಂದ್ಸರಿ ಭೇಟಿಯಾಗಿ.
ಸರಿ ಗುರುಜಿ, ಆಯ್ತು ಆಯ್ತು ಗುರುಜಿ.
ಆಗಲಿ, ಒಳ್ಳೆಯದಾಗಲಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಶನಿ ದೋಷದ ಕುರಿತು ಹಾಗೆ ಪಿತೃದೋಷ ಹೇಗೆ ಬರುತ್ತೆ, ಅದಕ್ಕಿರುವಂತಹ ಪರಿಹಾರಗಳು, ಇನ್ನು ಶನಿ ದೋಷ ಅಂದ್ರೆ ಏನು, ಅದು ಹೇಗೆ ಬರುತ್ತೆ, ಅದಕ್ಕಿರುವಂತಹ ಪರಿಹಾರಗಳ ಕುರಿತಾಗಿ ತಿಳಿಸ್ಕೊಡಿ.
ಈ ಪಿತೃದೋಷ ಮತ್ತು ಶನಿ ದೋಷ ಮತ್ತು ಮಂಗಳ ದೋಷ ಈ ಮೂರನ್ನು ಕೂಡ ಸಂಬಂಧಪಡುವಂತಹ ಹೇಗೆ ಅಂತಂದರೆ, ಹೇಗೆ ನಾವು ತಂದೆ ತಾಯಿಯದಿರಂಗೆ ಅಂತಂದರೆ ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ಬರ್ತೈತೆ. ಅಂದರೆ ಪ್ರಥಮವಾಗಿ ಗುರುವಿನ ಆಜ್ಞೆಯಿಂದ, ಗುರು ನಿಂದನೆಯಿಂದ, ಗುರುವಿನ ಆಜ್ಞೆಯಿಂದನೂ ಕೂಡ ಗುರುವಿನ ನಿಂದನೆಯಿಂದನೂ ಕೂಡ ಪರಿಪಾಲನೆ ಮಾಡದೆ ಹೋದಾಗ, ಗುರುವಿನ ಆಜ್ಞೆಯನ್ನು, ತಂದೆ ತಾಯಿಯರ ಮಾತನ್ನು ಮತ್ತು ಗುರುವಿನ ಪಾಲನೆಯನ್ನು ಕೂಡ ನಾವು ಮಾಡದೆ ಹೋದಾಗ ಸಮಸ್ಯೆಗಳು ಬರ್ತೈತೆ ಮತ್ತು ದೋಷ ಅನ್ನುವಂಥದ್ದು ಬರ್ತೈತೆ. ಮತ್ತು ಗುರುವಿನ ತಂದೆ ತಾಯಿಯರ ಮತ್ತು ಗುರುವಿನ ಏನನ್ನು ಕೂಡ ಪರಿಪಾಲನೆ ಮಾಡದೇ ಇದ್ದಾಗ ಮತ್ತು ನಾವು ನಿಂದನೆ ಮಾಡಿದಾಗ ನಮಗೆ ಆಟೋಮೆಟಿಕ್ಕಾಗಿ ನಮಗೆ ದೋಷ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ. ಈ ದೋಷಗಳನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು? ಗ್ರಹಗತಿಗಳಿಗೆ ಸಂಬಂಧಪಡುವಂತಹ ಗುರು ಮಹಾತ್ಮ ಮತ್ತು ಶನಿ ಮಹಾತ್ಮ ನವಗ್ರಹಗಳ ಶಾಂತಿ ಅನ್ನುವಂಥದ್ದು ಇರ್ತೈತೆ, ಅದನ್ನು ಮಾಡ್ಕೊಳ್ತೀವಿ. ಮತ್ತು ಮನೆಗೆ ವೈಯಕ್ತಿಕವಾಗಿ ಮನುಷ್ಯರಿಂದ ಮನುಷ್ಯರಿಗೆ ಆಗುವಂತಹ ಸಮಸ್ಯೆಗಳು, ಯಾಕಂತಂದರೆ ತಂದೆ ತಾಯಿನೂ ಕೂಡ ಮನುಷ್ಯರೇ, ನಮಗೆ ವಿದ್ಯಾ ಕಲಿಸಿದ ಗುರುನೂ ಕೂಡ ಮನುಷ್ಯರೇ, ನಾವು ಮನುಷ್ಯರೇ. ಹೇಗೆ ಇದೆಲ್ಲನೂ ಕೂಡ ನಮಗೆ ಶಾಪ ದೋಷ ಅನ್ನುವಂಥದ್ದು ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು ಅನ್ಕೋಬೋದು. ಅವರೇನು ದೇವರ ಅನ್ಕೋಬೋದು, ನಿಜವಾದ ಅಕ್ಷರ ಸಹ ಸತ್ಯನೇ, ಅವರು ಭಗವಂತನ ಸ್ವರೂಪಿನೇ ನಮ್ಮಗಳಿಗೆ. ನಾವು ಅವರುಗಳಿಗೆ ಎಷ್ಟರ ಮಟ್ಟಿಗೆ ನಾವು ಪರಿಪಾಲನೆ ಮಾಡಿಲ್ಲ ಅಂತಂದಾಗ ಏನಾಗುತ್ತೆ ಅಂತಂದರೆ, ನಮ್ಮ ಕರ್ಮವನ್ನು ನಾವು ಸುತ್ಕೊಳ್ತೀವಿ, ನಮ್ಮ ಕರ್ಮವನ್ನು ನಾವು ಅನುಭವಿಸ್ತಾ ಇರ್ತೀವಿ, ನಮ್ಮ ಇಷ್ಟ ಕಷ್ಟಗಳು ಯಾವುದೂ ಕೂಡ ಸಿದ್ಧಿ ಆಗೋದಿಲ್ಲ. ಹೀಗಿರುವಾಗ ಅವುಗಳನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಅಂದರೆ, ಕೆಲವರು ಏನು ಮಾಡ್ತಾರೆ ಅಂತಂದರೆ ಜೊತೆಯಲ್ಲಿ ಇರಿಸ್ಕೊಳ್ಳೋಕ್ಕಾಗೋದಿಲ್ಲ, ದೂರ ಇರ್ತಾರೆ, ದೂರದಿಂದನೇ ನಾವೆಲ್ಲ ನೋಡ್ಕೊಳ್ತಾ ಇದ್ದೀವಿ, ಏನೂ ಸಮಸ್ಯೆ ಇಲ್ಲ, ನಾವೆಲ್ಲ ರೀತಿಯಲ್ಲೂ ಕೂಡ ಅವ್ರಿಗೆ ಇಷ್ಟ ಕಷ್ಟಗಳು ಏನಿದೆ ಅವ್ರಿಗೆಲ್ಲನೂ ಕೂಡ ಈಡೇರಿಸ್ಬಿಟ್ಟಿದ್ದೀವಿ, ನಮ್ಮ ಜೀವನ ನಮ್ಮ ಬದುಕನ್ನು ನಮ್ಮ ಲೈಫ್ ಸ್ಟೈಲ್ಗೆ ನಾವು ಹೊಂದ್ಕೊಳ್ಳೋಕ್ಕಾಗೋದಿಲ್ಲ, ಆದ ಕಾರಣದಿಂದ ನಾವು ಇರಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಂತಾರೆ. ಆದ್ರೂ ಕೂಡ ಇದೆಲ್ಲ ಮಹಾ ತಪ್ಪು. ಅಂತಂದರೆ ಕೆಲವು ವಿಷಯಗಳನ್ನ ನಾವು ಗೊತ್ತಿದ್ದು ಗೊತ್ತಿಲ್ಲದಿರೋ ಮಾಡ್ದಿರೋ ತಪ್ಪುಗಳನ್ನ ತಪ್ಪು ಅಲ್ಲ, ಅದು ನಾವು ಗೊತ್ತಿದ್ದು ಇದು ಅನುಭವಿಸ್ತಾ ಇದ್ದು ನಾವು ಮಾಡ್ತಾ ಇರೋದ್ರಿಂದ ನಾವೂ ಕೂಡ ಅದಕ್ಕೆ ಸಂಪೂರ್ಣವಾಗಿ ನಮಗೆ ಇರುವಂತಹ ಅವಕಾಶಗಳನ್ನ ಸಂಪೂರ್ಣವಾಗಿ ನಾಶ ಮಾಡ್ಕೊಬಿಡ್ತೀವಿ. ಹೇಗಾಗುತ್ತೆ ಅಂತಂದರೆ ನಮ್ಮ ಫ್ಯಾಮಿಲಿ ಜೀವನ ಸ್ಟೈಲ್ ಏನಿರುತ್ತದೋ ನಾವು ಅಂದ್ಕೊಳ್ಳೋ ರೀತಿಲಿ ಯಾವುದನ್ನು ಕೂಡ ಸಾಗೋದಿಲ್ಲ. ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳು ಬರುವಂಥದ್ದು, ಎಷ್ಟೇ ಪ್ರೀತಿ ವಿಶ್ವಾಸಗಳಲ್ಲಿದ್ರೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ನಮಗೆ ಎಫೆಕ್ಟ್ ಅನ್ನುವಂಥದ್ದು ಕಂಡುಕೊಂಡು ಬರ್ತೈತೆ. ಕುಟುಂಬದಲ್ಲಿ ವಿಶೇಷವಾಗಿ ಏನಕ್ಕೆ ಸಮಸ್ಯೆಗಳು ಬರ್ತವೆ ಅಂತಂದರೆ ಅಕ್ಕಪಕ್ಕದವ್ರ ಜನದಿಂದ ಆಗಿರ್ಬೋದು, ಸ್ವಂತದವರಿಂದ ಆಗಿರ್ಬೋದು, ಕುಟುಂಬದ ವರ್ಗದವರಿಂದ ಆಗಿರ್ಬೋದು, ಮತ್ತು ವಂಶಸ್ಥರಲ್ಲಿ ಯಾರಾದ್ರೂ ಕೂಡ ತೀರ್ಕೊಂಡಾಗ ಸೂತ್ಕಗಳು, ಈ ಸೂತ್ಕಗಳಿಂದನೂ ಕೂಡ ನಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಶನಿ ಮಹಾತ್ಮೆಗೆ ಸಂಬಂಧಪಡುತ್ತದೆ ಇದು, ಮತ್ತು ಗುರು ನಿಂದನೆಗೂ ಕೂಡ ಸಂಬಂಧಪಡುತ್ತದೆ, ಮತ್ತು ತಂದೆ ತಾಯಿ ಅಂದರೆ ಪಿತೃವಾಕ್ಯ ಪರಿಪಾಲನ, ಇವೆಲ್ಲದಕ್ಕೂ ಕೂಡ ಸಮಸ್ಯೆಗಳಾಗುತ್ತೆ. ಇದ್ರ ಜೊತೆಗೆ ಯಾರು ಸ್ವಲ್ಪ ಅಸೂಹೆಯಿಂದ ಮಾಟ ಮಂತ್ರ ಪೂಜೆ ಪುನಸ್ಕಾರ ಅನ್ನುವಂಥದ್ದು ಮಾಡಿ ಇವರಿಗೆ ಸ್ವಲ್ಪ ನಷ್ಟ ಆಗಬೇಕು, ತೊಂದರೆ ಆಗಬೇಕು ಅನ್ನುವಂಥದ್ದು ಮಾಡಿದಾಗ, ಅಂದರೆ ಕುಟುಂಬ ಮಾಟ ಮಂತ್ರ ಅಂತಂದ್ರೇ ಒಂದು ಉನ್ನತವಾದ ಜೀವನ ಮಾಡ್ತಾ ಇರೋರನ್ನ ಬ್ರೇಕ್ ಮಾಡುವಂಥದ್ದು, ಅಂದರೆ ನಾಶ ಮಾಡುವಂಥದ್ದು. ಇಂತಹ ಸಮಸ್ಯೆಗಳೆಲ್ಲನೂ ಕೂಡ ಎಫೆಕ್ಟ್ ನಮಗೆ ಬಂದಾಗ ಏನಾಗ್ತೈತೆ ಅಂತಂದರೆ ಯಾವುದ್ರಲ್ಲೂ ಕೂಡ ನಾವು ಸಿದ್ಧಿ ಆಗೋದಿಲ್ಲ, ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಆದ ಕಾರಣದಿಂದಾಗಿ ಏನಾಗುತ್ತೆ ಅಂತಂದರೆ ಇವುಗಳನ್ನೆಲ್ಲದಲ್ಲ ಎಲ್ಲ ಥರ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾದ ಮೊದಲ ಮೂಲ ಮಂತ್ರ ಅಂತಂದರೆ ಗಣಹೋಮವನ್ನು ಮಾಡಿಸುವಂಥದ್ದು ಮತ್ತು ಗಣಪತಿಗೆ ಸಂಬಂಧಪಟ್ಟಂತಹ ಮೂಲ ಮಂತ್ರ ಓಂ ಗಂ ಗಣಪತಿಯೇ ನಮಃ ಅನ್ನುವಂಥ ಬೀಜ ಮಂತ್ರವನ್ನು ಪ್ರತಿದಿನ ಪಠಿಸುವಂಥದ್ದು. ಎರಡನೆಯದಾಗಿ ಕುಬೇರು ಮೇರು ಪರ್ವತ ಅನ್ನುವಂಥದ್ದು ಬರ್ತೈತೆ. ಅಂದರೆ ಮೊನ್ನ ಅಮ್ಮನ ಅಂದರು ದೇವಸ್ಥಾನಗಳಲ್ಲಿ ಹೋದರೆ ಒಂದು ಮೂರ್ತಿ ಅನ್ನುವಂಥದ್ದು ಬರ್ತೈತೆ, ಕುಬೇರ ಮಂತ್ರ ಅನ್ನುವಂಥದ್ದು. ಆ ಕುಬೇರ ಮಂತ್ರ ಅನ್ನುವಂಥದ್ದು ಯಂತ್ರ ಅನ್ನುವಂಥದ್ದು ತರಿಸ್ಕೊಂಡು ಆ ಪೀಠ ಏನು ಕೆಳಗಡೆ ಪೀಠ ಅನ್ನುವಂಥದ್ದು ಇರುತ್ತದೋ ಆ ಪೀಠಕ್ಕೆ ಮನೆಯ ಯಾರು ದೊಡ್ಡವರು ಇರ್ತಾರೋ ಗಂಡ ಹೆಂಡತಿ ಅವರ ಹೆಸರುಗಳ ಇಬ್ಬರು ಹೆಸರುಗಳನ್ನು ಕೂಡ ತಾಮ್ರದ ತಗಡಿನಲ್ಲಿ ಕೂಡ ಬರೆಸಿ ಅದು ಆ ಪೀಠದ ಕೆಳಗಡೆ ಇಟ್ಟು ಅದನ್ನು ಒಂದು ಬೆಳ್ಳಿ ತಟ್ಟೆನಲ್ಲೋ ಅಥವಾ ರಾಗಿ ತಟ್ಟೆನಲ್ಲೋ ಪಿತ್ತಾಳೆ ತಟ್ಟೆನಲ್ಲೋ ಇಟ್ಬಿಟ್ಟು ಅಕ್ಷತೆ ಕಾಳು ಇಟ್ಬಿಟ್ಟು ಅದ್ರ ಒಳಗಡೆ ಇಟ್ಟು ಪ್ರತಿದಿನವೂ ಕೂಡ ತುಳಸಿ ಮತ್ತು ಬಿಲ್ವಪತ್ರೆ ಮತ್ತು ಎಕ್ಕದ ಎಲೆ ಮತ್ತು ವೀಳ್ಯದೆಲೆ ಈ ಇಷ್ಟೂ ಪತ್ರೆಗಳನ್ನು ಕೂಡ ಅದನ್ನು ಹಾಕಿ 27 ದಿನಗಳು ಪ್ರಾರ್ಥನೆ ಮಾಡಿದಾಗ ಸಂಪೂರ್ಣವಾಗಿ ಆ ಎಲೆಗಳೆಲ್ಲ ಅದರಲ್ಲೇ ಇರಬೇಕು, 27 ದಿನಗಳು ಇರಬೇಕು, ಪ್ರತಿದಿನವೂ ಹಾಕ್ತಾ ಇರಬೇಕಾಗುತ್ತೆ ಹೊಸದಾಗಿ.
ಇಷ್ಟೂ ದಿನಗಳು ಮಾಡಿದಾಗ ಅವರಲ್ಲಿರುವಂತಹ ಮನೆ ಕುಟುಂಬಕ್ಕೆ ಸಂಬಂಧಪಡುವಂಥದ್ದು ಮಾಟದೋಷ ಇರ್ಬೋದು, ಶ್ರೀ ದೋಷ ಇರ್ಬೋದು, ಶನಿ ದೋಷ ಇರ್ಬೋದು, ಪಿತೃದೋಷ ಅನ್ನುವಂಥದ್ದು ಇರ್ಬೋದು, ಮತ್ತು ಸರ್ಪದೋಷಕ್ಕೆ ಸಂಬಂಧಪಡುವಂಥದ್ದು ಸರ್ಪದೋಷ, ಕಾಳಸರ್ಪದೋಷ ಅಲ್ಲ, ಸರ್ಪದೋಷಕ್ಕೆ ಸಂಬಂಧಪಡುವಂಥದ್ದು, ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ,
ಹಲೋ. ಹಲೋ, ನಮಸ್ಕಾರ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ಮಾಗಡಿಯಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳ್ಬೇಕು ಮೇಡಮ್.
ಅವರ ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ, ಹೆಸರು ಹೇಳಿ.
ಡೇಟ್ ಆಫ್ ಬರ್ತು ಒಂದೇ ಕನ್ಫರ್ಮ್ ಇಲ್ಲ ಮೇಡಮ್, ಅದು ಯಾವ್ದಾವುದೋ ಇದೆ.
ಓಕೆ,
ಎರಡು ಮೂರು ಇಟ್ಕೊಂಡ್ಬಿಟ್ಟಿದ್ದಾರೆ ಡೇಟ್ ಆಫ್ ಬರ್ತು, ಹೆಸರು ಮತ್ತೆ ಎರಡು ಮೂರು ಇದೆ.
ಹೆಸ್ರೇ
ಹೇಳಿ.
ವೆಂಕಟರಾಮ ಅಂತ ಕರೀತಾರೆ, ಒಂದು ಸ್ವಾಮಿ ಅಂತ ಕರೀತಾರೆ. ತುಂಬ ಎರಡು ಮೂರು ಹೆಸರಿದೆ ಮೇಡಮ್. ಅದಕ್ಕೋಸ್ಕರ ಸ್ವಲ್ಪ ಹಣಕಾಸು ಸಮಸ್ಯೆ, ಕುಟುಂಬದಲ್ಲಿ ತೊಂದರೆ.
ನಿಮ್ಮ ಹೆಸ್ರೇನಮ್ಮ?
ನಮ್ಮ ಹೆಸರು ಲೀಲಾವತಿ ಸರ್.
ಲೀಲಾವತಿ. ಮದುವೆ ಆಗಿದ್ದು ಹೆಸರು ಲಗ್ನ ಪತ್ರಿಕೆನಲ್ಲಿ ಏನು ಹೆಸರು ಕೊಟ್ಟಿದ್ರೆ? ಲೀಲಾವತಿ ಮತ್ತು ವೆಂಕಟರಾಮನ ಸ್ವಾಮಿ.
ಸ್ವಾಮಿ ಅಂತಲೇ ಕೊಟ್ಟಿದ್ರು ಸರ್.
ಸರಿ ಅಮ್ಮ, ಆಯಿತು.
ಹಾಂ,
ಸರಿ ಅಮ್ಮ, ಪ್ರಶ್ನೆ ಏನು?
ಅದೇ ಸರ್, ಕುಟುಂಬದ ತೊಂದರೆ, ಹಣಕಾಸು, ಮದುವೆ ಆಗಿ 20 ವರ್ಷ ಆದ್ರೂ ಸ್ವಲ್ಪ ಮುಂದಕ್ಕೆ ಹೋಗಿಲ್ಲ, ನಮ್ಮ ಏನೂ ಇಲ್ಲ. ನಾವು ಮಾಡೋದು ಗಾರೆ ಕೆಲಸ ಸರ್.
ಹಾಂ ಸರಿ ಅಮ್ಮ, ಆಯ್ತು
ಅಂದರೆ ಗಾರೆ ಕೆಲಸ, ಸ್ವಂತ ಕೆಲಸಗಳು ಬಂದರೆ ತುಂಬ ಏನಾದರೂ ಮಾಡ್ಕೋಬೋದು.
ಆಯ್ತು ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತಮ್ಮ ಪ್ರಶ್ನೆ.
ಕೂಲಿ ಕೆಲಸ ಏನು ಮಾಡೋಕ್ಕಾಗಲ್ಲ ಅನ್ನೋ.
ಫಸ್ಟ್ ಪ್ರಥಮ ಬಂದ್ಬಿಟ್ಟು ನಿಮ್ಮಿಬ್ಬರಿಗೂ ಎಷ್ಟು ವರ್ಷ ಆಯಿತು ಮದುವೆ ಆಗಿ ಹೇಳಿ ಕರೆಕ್ಟಾಗಿ?
ಹ್ಞೂ, 22 ವರ್ಷ ಆಯಿತು ಸರ್.
22 ವರ್ಷ ಆಯ್ತಲ್ವಾ? ನಿಮ್ಮ ಮದುವೆ ಆಗಿ ಪ್ರಥಮ 2 ವರ್ಷಗಳು ಮಾತ್ರನೇ ನೀವು ಚೆನ್ನಾಗಿದ್ದಿದ್ದು ಮನೆ ಕುಟುಂಬದಲ್ಲಿ.
ಹ್ಞೂ ಸರ್.
ಗಂಡ ಹೆಂಡತಿ ಜೀವನ ಅನ್ನುವಂಥದ್ದು ಬರೀ ಮದುವೆ ಆಗಿ 22 ವರ್ಷ ಆಗೈತೆ, ಬಟ್ ನೀವು ಚೆನ್ನಾಗಿದ್ದಿದ್ದು 2 ವರ್ಷ.
ಹಾಂ ಸರ್.
ಏನಕ್ಕೆ ಅಂತಂದರೆ ನಿಮ್ಮಿಬ್ಬರು ಸಾಲವಳಿನೇ ಕೂಡ ಬರೋದಿಲ್ಲ. ಏನೋ ಭಗವಂತನ ಆಸೆ, ಭಗವಂತ
ಹ್ಞೂ ಸರ್, ಅದು ವೆಂಕಟರಾಮ ಅಂತ ಹೇಳಿದ್ರು ಸರ್, ಅದನ್ನ ನಮಗೆ ಗೊತ್ತಿಲ್ಲದೆ ಸ್ವಾಮಿ ಅಂತ ಹೇಳ್ಬಿಟ್ರು.
ಆಯ್ತಮ್ಮ, ಆಯಿತು, ಆಗೋಗಿರೋದನ್ನ ಏನು ಮಾಡೋಕ್ಕಾಗೋದಿಲ್ಲ, ತಪ್ಸೋಕ್ಕಾಗೋದಿಲ್ಲ, ಇರಲಿ ಆಗಿದ್ದೆಲ್ಲನೂ ಕೂಡ.
ಹಾಂ ಹಾಂ
ಮುಖ್ಯವಾಗಿ ಏನಪ್ಪ ಅಂತಂದರೆ ನಿಮ್ಮಿಬ್ಬರಿನಲ್ಲಿ ಅವರಲ್ಲಿ ಸಂಶಯ ಅನ್ನುವಂಥದ್ದು ಜಾಸ್ತಿ, ನಿಮ್ಮ ಮೇಲೆ ಅಪಮಾನಗಳು, ಅಪನಿಂದನೆಗಳು, ಸಂಶಯ ಅನ್ನುವಂಥದ್ದು.
ಹ್ಞೂ
ಮತ್ತು ಎರಡನೇದಾಗಿ ತನ್ನನ್ನು ತಾನು ತನ್ನ ಸ್ವಂತ ಸ್ವಯಂ ಇಚ್ಛೆ ಅನ್ನುವಂಥದ್ದು ಏನಿಲ್ಲ ಅವ್ರಿಗೆ.
ಹಾಂ ಸರ್. ಹ್ಞೂ
ಅಂತಂದರೆ ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ ಅನ್ನುವಂಥದ್ದು ಇಲ್ಲ.
ಹಾಂ ಸರ್.
ಈ ರೀತಿಯಾಗಿ ಸಮಸ್ಯೆಗಳಾಗ್ತೈತೆ.
ಇಲ್ಲ ಸರ್, ಇಲ್ಲ.
ಬೇರೆಯವ್ರು ಯಾರು ಏನು ಹೇಳ್ತಾರೋ ಅದನ್ನು ಕೇಳ್ಕೊಳ್ತಾರೆ, ಅದನ್ನು ಬಂದು ಮನೆಯಲ್ಲಿ ಗಲಾಟೆ ಮಾಡುವಂಥದ್ದು, ಈ ಥರ ವ್ಯಕ್ತಿತ್ವ ಅನ್ನುವಂಥದ್ದು ಹೊಂದಿದ್ದಾರೆ.
ಹ್ಞೂ ಸರ್,
ಸರಿ, ಏನು ಅಮ್ಮ ಪರಿಹಾರ ತಿಳಿಸ್ಕೊಡ್ತೀನಿ ಕೇಳಿ,
ತುಂಬ ಇದೆ. ಹಾಂ ಸರ್.
ಅರ್ಥ ಆಯ್ತಾ? ಪರಿಹಾರ ಒಂದು ಸ್ವಲ್ಪ ಸಗಣಿ ತಗೊಳ್ಳಿ, ಸ್ವಲ್ಪ ಸಗಣಿ ತಗೊಂಡು ರಾಗಿದ್ದು ಚೊಂಬು ತಗೊಳ್ಳಿ, ಅದಕ್ಕೆ ವಿಭೂತಿನಲ್ಲಿ ಸಂಪೂರ್ಣವಾಗಿ ಅದನ್ನು ಲೇಪನ ಮಾಡಿ, ಅಂದರೆ ತೊಳೀರಿ, ವಿಭೂತಿನಲ್ಲಿ ತೊಳೀರಿ, ನೀರು ಹಾಕಬೇಡಿ.
ಹ್ಞೂ ಹಾಂ ಹಾಂ ಸರ್. ಹಾಂ
ವಿಭೂತಿನಲ್ಲಿ ಸಂಪೂರ್ಣವಾಗಿ ತೊಳೆದು ಅದಕ್ಕೆ 3 ಥರ ಎಣ್ಣೆ ಹಾಕಿ, ತುಪ್ಪ, ಮತ್ತು ಎಳ್ಳೆಣ್ಣೆ ಮತ್ತು ತೆಂಗಿನೆಣ್ಣೆ, ಈ ಮೂರು ಥರದ ಎಣ್ಣೆನೂ ಕೂಡ ಸ್ವಲ್ಪ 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 ಹಾಕಿ, ಮತ್ತು ಪಚ್ಚಕರ್ಪೂರ ಅನ್ನುವಂಥದ್ದು ಹಾಕಿ, ಮತ್ತು ಒಂದು ನಿಂಬೆಹಣ್ಣು ಹಾಕಿ ಅದರಲ್ಲಿ, ಮತ್ತು ಸಂಪೂರ್ಣವಾಗಿ ನೀರು ತುಂಬಿ, ನೀರು ತುಂಬಾದ ನಂತರ ಒಂದು ತೆಂಗಿನಕಾಯಿ ಇಡಿ.
ಹಾಂ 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 ಸರ್.
ತೆಂಗಿನಕಾಯಿ ಇಟ್ಟು ನಮಸ್ಕಾರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅನ್ನುವಂಥದ್ದು ಹಾಕಿ, ಮತ್ತು ಬಂಗಾರ ಅಂತಂದರೆ ಬಂಗಾರ ಅಂದರೆ ಬೆಲ್ಲ, ಒಂದು ಬೆಲ್ಲ ಅಚ್ಚು, ಒಂದು ಅಚ್ಚು ಬೆಲ್ಲವನ್ನು ಅದ್ರ ಮುಂದ್ಗಡೆ ಇಟ್ಟು ಪ್ರತಿದಿನ ನಮಸ್ಕಾರ ಮಾಡ್ಕೊಳ್ಳಿ, ಸರಿನಾ?
ಹಾಂ, ಬೆಲ್ಲ. ಹಾಂ ಸರ್. ಹಾಂ ಸರ್.
ಪ್ರತಿದಿನ ನಮಸ್ಕಾರ ಮಾಡಿ 11 ದಿನ ಮಾಡಿ ಅಮ್ಮ. 11 ದಿನ ಮಾಡಿದ ನಂತರ ಆ ಮೊತ್ತ, ಆ ಪ್ಲೇಟು, ಆ ನೀರು, ಚಂಬು, ತೆಂಗಿನಕಾಯಿ, ಆ ಬೆಲ್ಲ ಸಂಪೂರ್ಣವಾಗಿ ಏನಾಯಿತೋ ಅದನ್ನು ಬಂದ್ಬಿಟ್ಟು ಹರಿಯೋ ನದಿ ನೀರಿನಲ್ಲಿ ಎತ್ಕೊಂಡೋಗಿ ಬಿಡಿ. ಉತ್ತರ ದಿಕ್ಕಿಗೆ ನಿಂತ್ಕೊಳ್ಳಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಳ್ಳಿ, ಹರಿಯೋ ನದಿ ನೀರಿನಲ್ಲಿ ಬಿಡಿ. ಸ್ವಲ್ಪ ಸಾಧ್ಯವಾದಷ್ಟು ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ, ಸರಿ ಅಮ್ಮ?
ಸರಿ ಸರ್.
ಈ ಥರ ಮಾಡಿ ತಿರ್ಗಾ ಮತ್ತೆ ಒಂದು ಖುದ್ದಾಗಿ ಒಂದ್ಸರಿ ಭೇಟಿ ಮಾಡಿ ಫೋನ್ ಮಾಡಿ ನಿಮ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ.
ಸರಿ sir.
Okay, thank you ಮಾ ಕರೆ ಮಾಡಿದ್ದಕ್ಕಾಗಿ.
ಈ ಥರ ಸಮಸ್ಯೆಗಳಿಗೆ ಇದು ನಾವು ಕೊಟ್ಟಂಥ ಟಿಪ್ಸು ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಅನ್ವಯಿಸುತ್ತದೆ. ಪ್ರತ್ಯೇಕವಾಗಿ ಅವರ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂತಹ ಎಲ್ರಿಗೂ ಕೂಡ ಬೇರೆ ಬೇರೆ ಕಷ್ಟಗಳಿರ್ತವೆ, ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ಬಟ್ ಇಂತಹ ಟಿಪ್ಸ್ ಏನಿದೆಯೋ ಇದು ಪ್ರತಿಯೊಂದು ಒಬ್ರಿಗೂ ಕೂಡ ಅನ್ವಯಿಸುತ್ತದೆ. ಮಾಡುವಂತಹ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಮನೆ ಕುಟುಂಬಕ್ಕೆ, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಅನ್ನುವಂಥದ್ದೇನು ಹೇಳ್ತೀವೋ, ಸಿಂಪಲ್ಲಾಗಿ ಮಾಡಿಕೊಂಡ್ರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಂಡಾಗ ಎಲ್ರಿಗೂ ಕೂಡ ಮನಸ್ಸಿಗೆ ಶಾಂತಿಯಾಗಿ ಸ್ವಲ್ಪ ನೆಮ್ಮದಿ ಜೀವನ ಮಾಡ್ಬೋದು.
ಇನ್ನು ವಿಶೇಷವಾಗಿ ಮನೆಯಲ್ಲಿ ಶಾಂತಿ ನೆಲೆಸೋದಕ್ಕೆ ಹೋಮ ಹವನಗಳನ್ನು ಕೂಡ ಮಾಡ್ತಾರಲ್ವಾ ಗುರುಜಿ? ಅದು ಒಂದು ತಿಂಗಳಿಗೊಂದ್ಸಲ ಮಾಡಿದ್ರೆ ಉತ್ತಮ ಅಥವಾ 2 ತಿಂಗಳಿಗೊಂದ್ಸಲ ಮಾಡಿದ್ರೆ ಉತ್ತಮ? ಯಾವ ಹೋಮವನ್ನು ಮಾಡಬೇಕು ಅಂತ ಏನಾದರೂ ಇದೆಯಾ?
ಮುಖ್ಯವಾಗಿ ಮನೆ ಕುಟುಂಬಗಳಿಗೆ ಸಂಬಂಧಪಡುವಂತಹ ಅಂತಂದರೆ ಯಂತ್ರ ಮಂತ್ರ ಪ್ರಕರಣಗಳಿಂದ ಮಾಟ ದೋಷ ಇಲ್ಲದಿರಾನೆ ವೈಯಕ್ತಿಕವಾಗಿ ಬಂದಂತಹ ಸಮಸ್ಯೆಗಳು ಅಥವಾ ಗ್ರಹ ಲಗ್ನ ಅಂತಂದರೆ ಜಾತಕದಿಂದ ಬಂದಂತಹ ಸಮಸ್ಯೆಗಳು, ವೈಯಕ್ತಿಕದಿಂದ ಬಂದಂತಹ ಸಮಸ್ಯೆಗಳಿಗೆ ನೀವು ಸಂಪೂರ್ಣವಾಗಿ ಸಾಧ್ಯವಾದಷ್ಟೂ ಕೂಡ ನೀವು ಶ್ರದ್ಧಾಭಕ್ತಿಯಿಂದ ಕುಲದೇವರ ಆರಾಧನೆಯನ್ನು ಮಾಡಬೇಕಾಗುತ್ತದೆ. ಮುಖ್ಯವಾಗಿ ಯಾವುದೇ ದೇವರಾಗಿರ್ಬೋದು, ದೇವನೊಬ್ಬ ನಾಮ ಹಲವು ಅಂದಾಗೆ ಯಾವುದೇ ದೇವರನ್ನು ಕೂಡ ಪೂಜೆ ಪುನಸ್ಕಾರಗಳು ಮಾಡಬಹುದು. ಮತ್ತು ಕುಲದೇವರಿಗೆ ಮತ್ತು ಮನೆ ದೇವರು ಅನ್ನುವಂಥದ್ದು ಇರ್ತೈತೆ. ಅಂತಂದರೆ ಇವಾಗ ನನಗೆ ಇಷ್ಟ ದೇವರು ಶಿವ ಅಂತ ಅಂದ್ಕೊಳ್ತೀನಿ, ಬಟ್ ನಮ್ಮ ಕುಲದೇವರ ಆರಾಧನೆ ಅನ್ನುವಂಥದ್ದು ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಗೆ ಸಂಬಂಧಪಡುವಂತಹ ಯಾವುದೇ ಅಕ್ಕಪಕ್ಕದಲ್ಲೇ ದೇವಸ್ಥಾನದಲ್ಲಿ ಇರ್ಬೋದು ಅಥವಾ ಮೂಲ ಅಂತಂದರೆ ಪೂರ್ವಿಕರು ಮಾಡ್ತಾ ಇದ್ದಂತಹ ಜನ್ಮ ಸ್ಥಳದಲ್ಲಿ ಮತ್ತು ಪೂರ್ವಿಕರು ಮಾಡ್ತಾ ಇದ್ದಂತಹ ತೀರ್ಥಕ್ಷೇತ್ರ ಏನಿದೆಯೋ ಅಲ್ಲೇ ಹೋಗಿ ಪರಿಹಾರಗಳು ಮಾಡಿಕೊಂಡ್ರೆ ಸಂಪೂರ್ಣ ಪರಿಹಾರ ಸಿಗುತ್ತೆ.
ಒಂದು. ಎರಡನೇದಾಗಿ ಮುನೇಶ್ವರ ಸ್ವಾಮಿಯನ್ನು ಈ ಸಾಕ್ಷಾತ್ತು ಇವಾಗ ಕೋಟ್ಯಾನು ಮುಕ್ಕೋಟಿ ದೇವತೆಗಳಲ್ಲೂ ಕೂಡ ಮುಖ್ಯವಾಗಿ ಹಸುವಿಗೆ ಹೇಗೆ ನಾವು ಪ್ರಾಮುಖ್ಯತೆ ಕೊಡ್ತೀವೋ ಹಾಗೆ ಎರಡನೆಯದಾಗಿ ಹಿಂದೂ ಕುಲ ಮೂಲಕ್ಕೆ ಬಂದ್ಬಿಟ್ಟು ಮುನೇಶ್ವರ ಸ್ವಾಮಿಗೆ ವಿಶೇಷವಾಗಿ ಪೂಜೆಗಳು ಮಾಡ್ತಾರೆ. ಈ ಮುನೇಶ್ವರ ಸ್ವಾಮಿಗೆ ವಿಧ ವಿಧಾನವಾಗಿ ಅಂತಂದರೆ ವೆಜಿಟೇರಿಯನ್ನಲ್ಲೂ ಕೂಡ ಮಾಡೋರಿದ್ದಾರೆ, ನಾನ್ ವೆಜಿಟೇರಿಯನ್ನಲ್ಲೂ ಕೂಡ ಮಾಡೋರಿದ್ದಾರೆ. That is ಅವರವ್ರಿಗೆ ಸಂಪ್ರದಾಯಗಳಿಗೆ ಸಂಬಂಧಪಡುವಂಥದ್ದು. ಮುನೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗಳಲ್ಲಿ ಅವ್ರ ಮನೆ ಕುಟುಂಬ ಸಮೇತ ಮಾಡಿದಾಗ ಎಂತಹ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಮಾಡ್ಕೋಬಹುದು. ಆ ಒಂದು ವಿಶೇಷ ಪದ್ಧತಿ ಅನ್ನುವಂಥದ್ದು ಏನೈತೆ ಅದನ್ನು ಪರಿಪಾಲನೆ ಮಾಡಲೇಬೇಕಾಗುತ್ತದೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇನ್ನೂ ಸಾಕಷ್ಟು ಮಂದಿ ಗುರೂಜಿ ಅವರ ಹತ್ರ ಲೈವ್ನಲ್ಲಿ ಮಾತನಾಡಬೇಕು ಅಂತ ಕರೆ ಮಾಡಿರ್ತೀರಾ, ಬಟ್ ನಮಗೆ ಸಮಯದ ಅಭಾವ. ಸೊ ನೀವು ನೇರವಾಗಿ ಅವರ ಪರ್ಸನಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆ ಅವರ ವಿಳಾಸದ ಏನು ಅಡ್ರೆಸ್ಸನ್ನು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಸೊ ನೀವು ನೇರವಾಗಿ ಭೇಟಿ ಕೂಡ ಮಾಡಬಹುದು, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, 3ನೇ ಬ್ಲಾಕ್, 4ನೇ ಸ್ಟ್ರೀಟ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098, 9900089019, 990008901.